ವಧು ಬೇಕಾಗಿದೆ, ಉಷಾ ನವರತ್ನ ರಾಮ್ರವರ ಕಾದಂಬರಿ. ಮನೆಗೆ ಬಂದ ಪುರುಷೋತ್ತಮ್ ರೂಮಿನೊಳಗೆ ಹೋಗಿ ಬಾಗಿಲಾಕಿಕೊಂಡನು. ಕತ್ತಿನ ಟೈ ಸಡಲಿ ಮಾಡಿಕೊಂಡು ಕೈಯಲ್ಲಿದ್ದ ಬ್ರೀಫ್ ಕೇಸನ್ನ ರೊಯ್ಯನೆ ಹಾಸಿಗೆಯ ಮೇಲೆಸೆದ. ಶೂಸು ಕಳಚಿ ಹಾಸಿಗೆಯ ಮೇಲೆ ಅಡ್ಡಾದ. ಬೆತ್ಗೆ ಟ್ರಂಕ್ ಕಾಲ್ ಮಾಡಬೇಕು. ಅವಳಿಂದ ದೂರ ಬಂದ್ಬಿಟ್ಮೇಲೆ ಯಾಕೋ ನಾವಿಬ್ರು ದೂರ ಸರಿತಿರುವೆರೆಂಬ ಭಾವನೆ ಬರ್ತಿದೆ. ಇಂದಂತೂ ತನ್ನ ಮನಸ್ಸು ಕಲಕಿ ಹೋಗಿದೆ. ಪರ್ಸಿನಲ್ಲಿದ್ದ ಬೆತ್ನ ಫೋಟೋವನ್ನ ಶಚಿಯ ಮುಂದೆ ಹಿಡಿದಾಗ ತನಗೆ ಅನಿಸಿರ್ಲಿಲ್ವೇ ಬೆತ್ನಲ್ಲಿ ಏನಿದೆ ಎಂದು ತಾನು ಮರಳಾದೆ? ಶಚಿಯ ಬೊಗಸೆ ಕಂಗಳು, ಅವಳ ನೀಳವಾದ ಮೂಗು, ಪುಟ್ಟ ತುಂಬು ಬಾಯಿ, ನಕ್ಕರೆ ಗಲ್ಲದ ಮೇಲಿನ ಗುಳಿ, ಒಳ್ಳೆ ಆರೋಗ್ಯಕರವಾದ ಗೋಧಿ ಕೆಂಪು ಮೈಬಣ್ಣ, ಮೃದುವಾದ ಮೈಮಾಟ. ಅರೆಗಳಿಗೆ ತಾನು ಎಲ್ಲವನ್ನು ಮರೆತು ಅವಳನ್ನೇ ನೋಡಲಿಲ್ವೇ? ಬುದ್ಧಿ ಚಿಗುರುವ ಮುಂಚೆ ತಾನು ಅಮೆರಿಕಾಗೋಗಿ ಆ ಬಣ್ಣದ ಬದುಕು ಕಂಡು ಮರಳಾಗಿದ್ದು ತಪ್ಪೆ. ಬೆತ್ನ ನೀಲಿ ಹಸಿರು ಕಣ್ಣುಗಳಿಗಿಂತ ಶಚಿಯ ಕಪ್ಪು ಕಣ್ಣಿನ ಬೆಳಕಿನಲ್ಲಿ ಮೀಯಬೇಕೆನಿಸ್ತು. ತನಗೆ ಶಚಿಯೊಂದಿಗೆ ಕಳೆದ ಒಂದು ಗಂಟೆಯ ಕಾಲ ಏನೋ ಒಂದು ವಿಧವಾದ ಅವ್ಯಕ್ತ ಆನಂದ ಸಂತೃಪ್ತಿ ತಂದಿತ್ತು. ಚಳಿಯಾದಾಗ ಬೆಚ್ಚಗೆ ಒದೆದು ಮಲಗಿದಾಗ ಆಗುವ ಅನುಭವ ತನಗಾಗಿ ಪುರುಷೋತ್ತಮ್ ಎದ್ದು ಕುಳಿತ. ತು, ನಾನು ಹಾಗೆಲ್ಲ ಯೋಚಿಸಬಾರ್ದು. ನಾಳೆನೇ ಬೆತ್ಗೊಂದು ದೀರ್ಘವಾದ ಕಾಗದ ಬರೆದಾಕ್ಬೇಕು. ಆದಷ್ಟು ಬೇಗ ಭಾರತಕ್ಕೆ ಬರುವಂತೆ ಅವಳಿಗೆ ಬರೆದ್ಬಿಡ್ಬೇಕು. ಪುರುಷು, ಯಾಕೋ ತಿಂಡಿ ಕಾಫಿ ಏನು ಬೇಡವೇನೋ? ಹೊರಗೆ ತಾಯಿಯ ದನಿ ಕೇಳಿಸ್ತು. ಬೇಡಮ್ಮ, ನಂಗೆ ಹಸ್ವಿಲ್ಲ, ಪುರುಷೋತ್ತಮ್ ಹೇಳಿದ. ಹಾಗಂದ್ರೆ ಹೇಗೆ, ಕಾಫಿನಾದ್ರೂ ಕುಡಿ. ಗೋದಮ್ಮ ಬಾಗಿಲ ಬಳಿಯೇ ನಿಂತು ಕೇಳಿದ್ರು. ಪಾಪ ಹುಡ್ಗ ಬೇಸರ ಮಾಡ್ಕೊಂಡಿರ್ಬೇಕು. ಅವನಿಗೆ ಬೆತ್ನನ್ನ ಮರೆಯೋದು ಕಷ್ಟವಾಗ್ತಿರ್ಬೇಕು. ತಾವು ಹಠ ಮಾಡ್ತಿರೋದು ತಪ್ಪೇನೋ. ರಿಮ್ಜಿಮ್ನೊಂದಿಗೆ ಆಫೀಸ್ನ ಕಾರಲ್ಲಿ ಹೊರಟಾಗ ಶಚಿಗೆ ತಾನೆಲ್ಲಿಗೆ ಹೋಗ್ತಿರೋದೆಂದು ತಿಳಿದಿರಲಿಲ್ಲ. ಆಫೀಸ್ಗೆ ಬಂದಾಗ ಪುರುಷೋತ್ತಮ್ನನ್ನ ನೋಡಲಾಗ್ಲಿಲ್ಲ. ಅವನು ಚೇಂಬರ್ನಿಂದ ಹೊರಗೆ ಬರಲಿಲ್ಲ, ತನ್ನನ್ನೂ ಕರೆಯಲೂ ಇಲ್ಲ. ಸರ್ವೋತ್ತಮ್ ಬಂದು ಒಂದಿಷ್ಟು ಹರಟಿ ನಕ್ಕು ನಗಿಸಿ ಹೋಗಿದ್ದ. ಸುಬ್ಬರಾಮಯ್ಯ ವಾತ್ಸಲ್ಯದಿಂದ ಬಂದು ಮಾತನಾಡಿಸಿದ್ರು. ರಿಮ್ಜಿಮ್ ಬಂದು ತನ್ನ ಮುಂದೆ ನಿಂತಾಗ್ಲೇ ಇಂದಿನ ದಿನದ ಮಾತಿನ ನೆನಪಾಗಿತ್ತು. ಏ ಸತಿ ಸಾವಿತ್ರಿ, ಏಳು ಹೋಗೋಣ. ಒಂದಿಷ್ಟು ಸೀರೆ, ಬ್ಲೌಸ್, ಕಾಸ್ಟ್ಯೂಮ್, ಜುವೆಲ್ಸ್ ತಗೊಂಡು ನಿನ್ನ ಹೇರ್ ಸ್ಟೈಲ್, ಮುಖಕ್ಕೆ ಒಂದಿಷ್ಟು ಫೇಶಿಯಲ್ ಮಾಡಿಸ್ಕೊಂಡು ಬರೋಣ. ಅಯ್ಯರ್ ಆಫೀಸ್ನಿಂದ ಹುಕ್ಕುಂ ಆಗಿದೆ. ಅದಕ್ಕೆಲ್ಲ ದುಡ್ಡ್ಯಾರು ಕೊಡ್ತಾರೆ? ಶಚಿ ಕೊಂಚ ಭಯದಿಂದಲೇ ಕೇಳಿದ್ಲು. ನೀನೇನು ಎದುರುಬೇಡ, ನಿನ್ನ ಸ್ಯಾಲ್ರಿಲಿ ಕಟ್ ಮಾಡಲ್ಲ. ನಾನು ನರೋತ್ತಮ್ ಕೈಲಿ ತೆಗೆದುಕೊಂಡು ಬಂದಿದ್ದೀನಿ, ಅವನು ಅಕೌಂಟ್ ಒಪ್ಪಿಸ್ತಾನೆ.
ಶಚಿಯ ಎದೆ ಬಡಿದುಕೊಂತು. ಅಂದ್ರೆ ಪುರುಷೋತ್ತಮ್ ದುಡ್ಡು ಕೊಟ್ಟಿಲ್ಲ? ಅವನ ಕೈಲಾದ್ರೆ ತಾನು ಹಣ ತೆಗೆದುಕೊಳ್ಳೋಕೆ ಒಪ್ಪಿದ್ದು. ನರೋತ್ತಮ್ ಏಕ್ ಕೊಡ್ಬೇಕು? ಬೇಡ, ಹಾಗೆಲ್ಲ ಬೇರೆಯವ್ರ ಹಣ ಬೇಡ, ನಂಗೆ ಇಷ್ಟ ಆಗಲ್ಲ. ಅಯ್ಯೋ ಶಚಿ, ನೀನು ಪೆದ್ದು ಗಮಾಡಂತ ಅದಕ್ಕೆ ಅನ್ನೋದು. ಬೇರೆಯವ್ರ ಹಣ ಆದ್ರೆ ನೀರಿನಾಗೆ ಖರ್ಚು ಮಾಡ್ಬೋದು, ಆದ್ರೆ ನಾವು ಅರ್ನ್ ಮಾಡಿರೋದು ಅಂದ್ರೆ ಖರ್ಚು ಮಾಡೋದು ಕಷ್ಟ. ಬೇಡ ರಿಮ್ಜಿಮ್, ನನ್ನ ಸ್ಯಾಲ್ರಿಲೇ ಅಡ್ವಾನ್ಸ್ ಅಂತ ತಗೋತೀನಿ, ಶಚಿ ಅನುಮಾನಿಸಿದ್ಲು. ಬಕ್ರಿ, ಸುಮ್ಮನೆ ಗಲಾಟೆ ಮಾಡಬೇಡ, ನಡಿ ಹೊರಡೋಣ, ಹೊತ್ತಾಯ್ತು. MD ಬಂದ್ರೆ ನನ್ನ ಬೈತಾರೆ. ಅಲ್ಲಿ ನೋಡು, ಪರ್ಸನಲ್ ರಿಲೇಷನ್ ಆಫೀಸರ್ ಬಂದ್ರು, ಅವ್ರಿಗೆ ಹೇಳ್ತೀನಿ, ರಿಮ್ಜಿಮ್ ಶಚಿಗೆ ಎಚ್ಚರಿಸಿದ್ಲು. ಸದ್ಯ ಬೇಡ ನಡಿ, ಶಚಿ ಒಪ್ಪಿಕೊಳ್ಳಲೇಬೇಕಾಯ್ತು. ಹಾಗೆ ಜಾಣಮರಿ ನೋಡು, ಇದೆಲ್ಲ ಬಿಸ್ನೆಸ್ ಟ್ಯಾಕ್ಟಿಕ್ಸ್. ಪಬ್ಲಿಸಿಟಿಗೆ ಹಣನ ನೀರಿನಾಗೆ ಖರ್ಚು ಮಾಡಬೇಕಾಗತ್ತೆ, ಪಾರ್ಟೀಸ್ ಕೊಡಬೇಕಾಗತ್ತೆ, ಕೆಲವರಿಗೆ ತಿನ್ಸ್ಬೇಕಾಗತ್ತೆ, ಬ್ರೈಬ್ ಮಾಡಬೇಕಾಗತ್ತೆ. ಏನು ಮಾಡಿದ್ರೂ ಕೊನೆಗೆ ಫಾಯ್ದಾ ನಮಗೆ ಗೊತ್ತಾ? ಹಾಗೆ ಇದನ್ನು ಎಷ್ಟು ಹಣ ಖರ್ಚು ಮಾಡಿದ್ರೂ ಲಾಭ ನಮಗೇನೆ ಕೊನೆಲಿ. ಬ್ಯೂಟಿ ಪಾರ್ಲರ್ನಿಂದ ಹೊರಬಂದ ಶಚಿ ಪೂರಾ ಬದಲಾಗಿದ್ಲು. ಒತ್ತಾದ ಉದ್ದವಾದ ಕೂದಲನ್ನ ಹೊಸ ವಿನ್ಯಾಸದಲ್ಲಿ ಕತ್ತರಿಸಿ ಹೊಸ ಮೆದುವು ಕಾಂತಿ ನೀಡಲಾಗಿತ್ತು. ಕೂದಲಿನ ತುದಿಯನ್ನ ಒಂದೇ ಸಮಕ್ಕೆ ಕತ್ತರಿಸಿ ಹಣೆಯ ಇಕ್ಕಲದಲ್ಲಿ ಸಣ್ಣ ಪುಟ್ಟ ಗುಚ್ಚುಗಳಾಗುವಂತೆ ಮೆಟ್ಟಲು ಮೆಟ್ಟಲಾಗಿ ಕತ್ತರಿಸಿ ಮುಖಕ್ಕೆ ಇಕ್ಕೆಲದಲ್ಲಿ ಅಲೆ ಅಲೆಯಾಗಿ ಗುಳಿ ಬೀಳುವಂತೆ ಅಳವಡಿಸಿ ಕೂದಲನ್ನ ಬೆನ್ನುಗಳ ಮೇಲೆ ಇಡುಬಿಟ್ಟು ಆ ಕೂದಲು ಮಧ್ಯಭಾಗದಲ್ಲಿ ದೊಡ್ಡ ಬಂಗಾರದ ಬಣ್ಣದ ಏರ್ ಹೋಲ್ಡರ್ ಹಾಕಲಾಗಿತ್ತು. ಉಬ್ಬಿನ ಅಂದ, ಮುಖದ ಮೇಲಿನ ಕಂದುಗೆಪ್ಪು ಮಾಯವಾಗಿ ಸ್ವಚ್ಛ ಮೃದುವಾದ ಕಪೋಲಗಳು, ಕಣ್ಣುಗಳಿಗೆ ಅತ್ಯಂತ ಆಸಕ್ತಿಯಿಂದ ತಿದ್ದಿದ್ದ ಐಲೈನರ್ನ ಸೊಬಗಿನಿಂದ ಅವಳ ಕಣ್ಣುಗಳು ಮತ್ತು ಪ್ರಜ್ವಲವಾಗಿ ಕಣ್ಣುಗಳಲ್ಲಿ ನಕ್ಷತ್ರಗಳು ಮಿಂಚಿತ್ತು. ಕೆನ್ನೆಗಳ ಮೇಲೆ ನವಿರಾಗಿ ಹಚ್ಚಿದ್ದ ಗುಲಾಬಿ ಬಣ್ಣ, ತುಟಿಗಳಿಗೆ ಹಚ್ಚಿದ್ದ ರಂಗು, ಬಾಗಿದ ಉಬ್ಬುಗಳ ನಡುವಿದ್ದ ದುಂಡು ಬಿಂದಿ ಅವಳ ಚೆಲುವನ್ನ ಇಮ್ಮಡಿಸಿತ್ತು. ಈಗ ಸ್ಯಾರೀಸ್, ಅದಕ್ಕೊಪ್ಪುವ ಬ್ಲೌಸಸ್, ಪೆಟಿಕೋಟ್, ಸ್ಲಿಪ್ಪರ್ಸ್, ಪರ್ಸ್, ಬಳೆಗಳು, ಕಾಸ್ಟ್ಯೂಮ್ ಜ್ಯುವೆಲ್ರಿ ಎಲ್ಲ ಕೊಂಡ್ಕೊಳ್ಬೇಕು ಬಾ, ರಿಮ್ಜಿಮ್ ಅವಳನ್ನ ಆವರಿಸಿದ್ಲು. ಅವುಗಳನ್ನೆಲ್ಲ ಕೊಂಡು ಸರಿಯಾದ ಅಳತೆ ಸಿಗದಿದ್ದ ಕಾರಣ ಬ್ಲೌಸ್ಗಳನ್ನು ಹತ್ತಿರದಲ್ಲಿ ಟೈಲರ್ ಶಾಪ್ನಲ್ಲಿ ಸರಿಪಡಿಸಿದ್ದಾಗಿತ್ತು. ಚಂದನ ಬಣ್ಣದ ಜರಿಯ ಚುಕ್ಕಿಗಳು ಹಂಚಿದ್ದ ಸೀರೆಯುಟ್ಟು ಅದಕ್ಕೊಪ್ಪುವಂತಿದ್ದ ಅದೇ ಬಣ್ಣದ ತೆರವು ಕತ್ತಿನ ಬ್ಲೌಸ್ ಹಾಕಿಕೊಂಡು ಕತ್ತಿನಲ್ಲಿ ಅದೇ ಬಣ್ಣದ ನಾಲ್ಕೆಳೆ ಕ್ರಿಸ್ಟಲ್ ಸರ ಧರಿಸಿ ಕಿವಿಗಳಿಗೂ ಅಂಥದ್ದೇ ತೂಗುಯ್ಯಾಲೆ, ಕೈಗೆ ಅಂಥದ್ದೇ ಬಳೆ, ಕೈಯಲ್ಲಿ ಕಂದು ಬಣ್ಣದ ಪರ್ಸ್, ಕಾಲಿಗೆ ಹಳದಿ ಬಣ್ಣದ ಹೈ ಹೀಲ್ಡ್ ಚಪ್ಪಲಿ ಧರಿಸಿ ಪಾರ್ಟಿಗೆ ಹೊರಡಲು ಸಿದ್ಧಳಾಗಿ ನಿಂತಿದ್ದ ಅವಳನ್ನ ಕಂಡು ರಿಮ್ಜಿಮ್ ಹಿಗ್ಗಿದಳು. ವಾವ್, ನೀನು ಅಪ್ರತಿಮ ಸುಂದ್ರಿ. ನಿಜವಾಗ್ಲೂ ಪುರುಷೋತ್ತಮ್ ನಾಟಕವಾಡದೆ ನಿನ್ನ ಕೈ ಹಿಡಿಯುವ ಹಾಗಿದ್ರೆ ಅವನೆಷ್ಟು ಅದೃಷ್ಟಶಾಲಿ.
ಮೊದಲ ಬಾರಿಗೆ ಶಚಿಗೆ ಮೈಯಲ್ಲಿ ಏನೋ ಹಿತವಾದ ಭಾವನೆಯುಂಟಾಯಿತು. ಎದುರಿಗಿದ್ದ ದೊಡ್ಡ ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬ ನೋಡಿಕೊಂಡಾಗ ತನ್ನಲ್ಲೇನೋ ಹೊಸತನ ಮೂಡಿತೆನಿಸಿತು. ಕಣ್ಣಲ್ಲಿ ಅದೇಕೋ ಹೊಸ ಬೆಳಕು ಮಿಂಚಿದಂತೆ ಅನುಭವವಾಯಿತು. ಅವಳನ್ನ ಕರೆದೊಯ್ಯಲು ಬಂದ ಪುರುಷೋತ್ತಮ್ ಕಾರು ಪೋರ್ಟಿಕದಲ್ಲಿ ನಿಲ್ಲಿಸಿ ಕೊನೆಯ ಗಳಿಗೆಯ ನಿರ್ದರ್ಶನ ನೀಡಲು ಬಂದಾಗ ಎದುರಿಗೆ ನಿಂತಿದ್ದ ಅಪ್ಸರೆಯಿಂದ ಕಣ್ತೆಗೆಯದಾದ. ಅವನು ಕಣ್ಣುಗಳಲ್ಲಿ ಅಚ್ಚರಿ, ಆನಂತರ ಮೆಚ್ಚುಗೆ ಮೂಡಿ ಅವಳತ್ತ ದೀರ್ಘವಾಗಿ ನೋಡಿ ಕ್ರಾಪಿನಲ್ಲಿ ಕೈ ಆಡಿಸಿಕೊಂಡ. ಓ ಗಾಡ್, ನನಗೆ ಒಂದೆರಡು ಕ್ಷಣ ಗುರ್ತೇ ಸಿಕ್ಕಲಿಲ್ಲ. ನೀವು ಇಷ್ಟು ಚೆನ್ನಾಗಿದ್ದೀರಾ ಅಂತ ನನಗೆ ಈಗಲೇ ತಿಳಿದಿದ್ದು. ಅವನು ನಿರ್ಭಯನಾಗಿ ಹೇಳಿದಾಗ ಶಚಿ ಅವನ ದೃಷ್ಟಿ ಸಂಧಿಸಲಾರದೆ ಹೋದ್ಲು. ಕಡುಗೆಂಪು ನೈಲ್ ಪಾಲಿಶ್ ಹಾಕಿದ್ದ ಅವಳ ಕೈ ಬೆರಳುಗಳು ಕೈಯಲ್ಲಿ ಹಿಡಿದಿದ್ದ ಪರ್ಸನ್ನ ಭದ್ರವಾಗಿ ಹಿಡಿದುಕೊಂಡಿತ್ತು. Thanks ಮೆಲ್ಲನುಸಿರಿದಳು. ಮುಂದುವರಿಯುವುದು.